ಹಲೋ ಫ್ರೆಂಡ್ಸ್, ನೀವು ನೋಡ್ತಿರ್ಬೋದು, ಇವತ್ತು ದೀಸಾ ಫ್ಯಾಷನಲ್ಲಿ ಮುಡಿ ಡಿಸೈನ್ ಇರುವಂಥ ಒಂದು ಲಾಂಗ್ ಸರನ ತಂದಿದ್ದೀವಿ. ಇದು ಇಂಚಸ್ ಬಂದ್ಬಿಟ್ಟು 30 ಇಂಚಸ್ ಬರುತ್ತೆ ಫ್ರೆಂಡ್ಸ್. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಬಂದ್ಬಿಟ್ಟು ಕರಿಮಣಿ ಆಗಿರುತ್ತೆ ಫ್ರೆಂಡ್ಸ್. ಒಂದು ಮುಡಿ ಬರುತ್ತೆ, ಹಾಗೆ ಒಂದು ಕರಿಮಣಿ ಬರುತ್ತೆ. ಹಿಂದೆ ನೋಡೋದಾದರೆ ಈ ಥರ ಬರುತ್ತೆ. ಹಿಂದೆ ಬ್ಯಾಕ್ ಸೈಡ್ ಈ ಥರ ಬರುತ್ತೆ. ಫ್ರಂಟಲ್ಲಿ ಹುಕ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಈ ಥರ ಹುಕ್ ಬರುತ್ತೆ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಫಿನಿಶಿಂಗ್ ಬಂದ್ಬಿಟ್ಟು 2 ಗ್ರಾಮ್ ಗೋಲ್ಡ್ ಫಿನಿಶಿಂಗ್ ಇರುತ್ತೆ. ವ್ಯಾರಂಟಿ ಬಂದ್ಬಿಟ್ಟು 1 ಇಯರ್ ಇರುತ್ತೆ. Soap water, hot water, perfumes use ಮಾಡಬಾರ್ದು. ಡ್ಯಾಮೇಜ್ಗೆ ವ್ಯಾರಂಟಿ ಇರೋದಿಲ್ಲ. ಕಲರ್ ಶೇಡಿಗೆ ಎಕ್ಸ್ಚೇಂಜ್ ಇರುತ್ತೆ. ಲೆಂತ್ ಕೇಳೋದಾದರೆ 30 ಇಂಚಸ್ ಬರುತ್ತೆ ಫ್ರೆಂಡ್ಸ್. ಪ್ರೈಸ್ ಕೇಳೋದಾದರೆ ₹800 ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ ₹50 ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you. Hello friends, ನೀವು ನೋಡ್ತಿರ್ಬೋದು, ಇವತ್ತು ದಿಸಾ ಫ್ಯಾಷನಲ್ಲಿ ಏಡಿ ಸ್ಟೋನಲ್ಲಿ ಒಂದು ನೆಕ್ಲೆಸ್ ಸೆಟ್ನ ತಂದಿದ್ವಿ. ಲಾಸ್ಟ್ ಟೈಮ್ ಕೂಡ ಇದರಲ್ಲೇ ಒಂದು ಗ್ರೀನ್ ಸೆಟ್ನ ಅಪ್ಲೋಡ್ ಮಾಡಿದ್ವಿ. ಅದು ಕೂಡ ತುಂಬ ಅಂದರೆ ತುಂಬ ಸೇಲ್ ಆದಂಥ ಒಂದು ಸೆಟ್ ಆಗಿತ್ತು. ಅದು ಕಂಪ್ಲೀಟ್ ಸ್ಟಾಕ್ಔಟ್ ಆಗಿದೆ. ಇವತ್ತು ಇದರಲ್ಲೇ ರೆಡ್ ಕಲರ್ ಇರೋವಂಥ ಒಂದು ಸ್ಟೋನ್ನ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಡಿಸೈನ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಮೇಲ್ಗಡೆ ಎರಡು ದೊಡ್ಡ ದೊಡ್ಡ ಸ್ಟೋನ್ ಕೊಟ್ಬಿಟ್ಟು ಕೆಳಗಡೆ ಚಿಕ್ಕ ಚಿಕ್ಕ ಏಡಿ ಸ್ಟೋನ್ಸ್ ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಮಧ್ಯದಲ್ಲಿ ಒಂದು ಫ್ಲವರ್ ಕೊಟ್ಟಿದ್ದಾರೆ. ಕೆಳಗಡೆ ಬಂದ್ಬಿಟ್ಟು ರೆಡ್ ಸ್ಟೋನ್ ಸುತ್ತಾನು ಏಡಿ ಸ್ಟೋನ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಕೂಡ ಅದೇ ರೀತಿ ಇದೆ, ನೋಡ್ತಿರ್ಬೋದು. ಆ್ಯಂಡ್ ಇದು ಪ್ರೆಸ್ಸಿಂಗ್ ಟೈಪ್ ಬರುತ್ತೆ. ಇದಕ್ಕೆ ಹಿಂದೆ ನೀವು ಥ್ರೆಡ್ ಆಗಲಿ ಚೈನ್ ಆಗಲಿ ಎರಡೂ ಕೂಡ ಯೂಸ್ ಮಾಡ್ಬೋದು. ಯಾವುದು ನೀವು ಯಾವ್ದು ಬೇಕು ಅಂತ ಹೇಳ್ತೀರೋ ಅದನ್ನು ಕಳಿಸ್ಕೊಡ್ತೀವಿ. ಇದು ಬಂದ್ಬಿಟ್ಟು 1 ಇಯರ್ ವ್ಯಾರಂಟಿ ಇರುತ್ತೆ. ಇದು 2 ಗ್ರಾಮ್ ಗೋಲ್ಡ್ ಫಿನಿಶಿಂಗ್ ಇರುತ್ತೆ friends. Within Karnataka free shipping ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ ₹50 ಇರುತ್ತೆ. ಪ್ರೈಸ್ ಕೇಳೋದಾದರೆ ಜಸ್ಟ್ ₹550 ಆಗುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you friends. ನೋಡ್ತಿರ್ಬೋದು, ಇವತ್ತು ದೀಸಾ ಫ್ಯಾಷನಲ್ಲಿ ಎಲ್ಲರೂ ಕೇಳ್ತಿದ್ರಿ ಸ್ಮಾಲ್ ಇಯರಿಂಗ್ಸ್ ಹಾಕಿ, ಸ್ಮಾಲ್ ಇಯರಿಂಗ್ಸ್ ಹಾಕಿ ಅಂತ. ಅದಕ್ಕೋಸ್ಕರ ಇವತ್ತು ತರಿಸಿದ್ದೀವಿ. ಇಯರಿಂಗ್ಸ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಮೇಲ್ಗಡೆ ಫ್ಲವರ್ ಬರುತ್ತೆ, ಕೆಳಗಡೆ ಸ್ಟೋನ್ನ ಕೊಟ್ಟಿದ್ದಾರೆ. ಆ ಸ್ಟೋನ್ ಕೆಳಗಡೆ ಒಂದು ಬಾಲ್ಸ್, ಗೋಲ್ಡ್ ಬಾಲ್ಸ್ನ ಕೊಟ್ಟಿದ್ದಾರೆ. ಇದರಲ್ಲಿ ಮಲ್ಟಿ ಕಲರ್ ಮತ್ತು ಬರೀ ಪ್ಲೇನ್ ಒಂದು ಸಿಂಗಲ್ ಕಲರ್ ಕೂಡ ಅವೈಲಬಲ್ ಇದೆ. ಇದು ತಿರ್ಪ ನೋಡೋದಾದರೆ ಸ್ಕ್ರೂ ಟೈಪ್ ಬರುತ್ತೆ ಫ್ರೆಂಡ್ಸ್. ಇದು ಪ್ರೈಸ್ ಕೇಳೋದಾದರೆ ಜಸ್ಟ್ ₹200 ಪರ್ ಸೆಟ್ ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ ₹50 ಇರುತ್ತೆ. ಇದು ಕ್ವಾಲಿಟಿ ಬಂದ್ಬಿಟ್ಟು ನಿಮಗೆ 1 ಇಯರ್ ವಾರಂಟಿ ಇರುತ್ತೆ. ಹಾಗೆ ಇದು 1 ಗ್ರಾಮ್ ಗೋಲ್ಡ್ ಕ್ವಾಲಿಟಿ ಆಗಿರುತ್ತೆ ಫ್ರೆಂಡ್ಸ್. Thank you friends. ನೋಡ್ತಿರ್ಬೋದು, ಇವತ್ತು ದಿಸಾ ಫ್ಯಾಷನಲ್ಲಿ ದಶಾವತಾರದ ಒಂದು ಶಾರ್ಟ್ ಚೈನ್ನ ರೀಸ್ಟಾಕ್ ಮಾಡಿಸಿದ್ದೀವಿ. ನೋಡ್ತಿರ್ಬೋದು, ಚೈನ್ ಡಿಸೈನ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಗರ್ಲ್ಸ್ ಆ್ಯಂಡ್ ಬಾಯ್ಸ್ ಇಬ್ಬರು ಕೂಡ ಯೂಸ್ ಮಾಡ್ಬೋದು. ಚೈನ್ ಲೆಂತ್ ಎಷ್ಟು ಬರುತ್ತೆ ಅಂದರೆ 18 ಇಂಚಸ್ ಬರುತ್ತೆ ಫ್ರೆಂಡ್ಸ್. ನೋಡ್ತಿರ್ಬೋದು ಚೈನ್ ಯಾವ ರೀತಿ ಇದೆ ಅಂತ. ಇದು ಪಂಚಲೋಹದಾಗಿರುತ್ತೆ. ಇದು ವ್ಯಾರಂಟಿ ಬಂದ್ಬಿಟ್ಟು 2 ಇಯರ್ಸ್ ಇರುತ್ತೆ. Soap water, hot water, perfumes use ಮಾಡಬಾರ್ದು. ಡ್ಯಾಮೇಜಿಗೆ ವ್ಯಾರಂಟಿ ಇರೋದಿಲ್ಲ. ಕಲರ್ ಶೇಡಿಗೆ ಎಕ್ಸ್ಚೇಂಜ್ ಇರುತ್ತೆ ಫ್ರೆಂಡ್ಸ್. ಇದು ಪ್ರೈಸ್ ಕೇಳೋದಾದರೆ ಜಸ್ಟ್ ₹350 ಆಗುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.
Friends, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ಅಂಜಲಿ ಕಟಿಂಗಲ್ಲಿ ಡಿಫ್ರೆಂಟ್ ಆಗಿರುವಂತಹ ಒಂದು ಕಟಿಂಗ್ಸ್ ಅಂತ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಫುಲ್ ಪೈಪ್ ಕಟಿಂಗ್ ಅಂತ ಹೇಳ್ಬೋದು. ಸಖತ್ತಾಗಿದೆ. ಮೇಲ್ಗಡೆ ಈ ಪೈಪ್ ಮೇಲ್ಗಡೆ ಒಂದು ಡಿಸೈನು ಕೊಟ್ಟಿದ್ದಾರೆ. ಮತ್ತು ಚೈನ್ ನೋಡ್ತಾ ಇದ್ದೀರಲ್ಲ, ಒಂಥರ ಸ್ಮಾಲ್ ಗೋಧಿ ಕಟಿಂಗ್ ಥರ ಕಾಣಿಸುತ್ತೆ. ಸಖತ್ತಾಗಿದೆ, ಕ್ವಾಲಿಟಿ ಅಂತೂ ಮಸ್ತಾಗಿದೆ. ಮತ್ತು ಇದು ಪಂಚಲೋಹದಲ್ಲಿ ಇರುವಂತಹ ಚೈನು ಸ್ನೇಹಿತರೆ, ಬೊಂಬಡ ಇದೆ. ಈ 24 ಇಂಚಸ್ ಚೈನು ನೆನಪಲ್ಲಿರಲಿ, ಇದು 30 ಇಂಚಸ್ ಅಲ್ಲ, 24 ಇಂಚಸ್ ಚೈನು. ಸಖತ್ತಾಗಿದೆ ನೋಡಿ. ಮಧ್ಯದಲ್ಲಿ ಡಬ್ಲ್ಯೂ ಹುಕ್ಕನ್ನು ಹಾಕಿದ್ದಾರೆ. ನಿಮ್ಗೆ ಬೇಕಂದರೆ ಎಸ್ ಹುಕ್ ಬೇಕಂದರೆ ಎಸ್ ಹುಕ್ನೇ ಹಾಕ್ಕೊಡ್ತೀವಿ ಸ್ನೇಹಿತರೆ. ಕ್ವಾಲಿಟಿ ಬಗ್ಗೆ ಅಂತೂ ಏನು ಕಾಂಪ್ರಮೈಸ್ ಇಲ್ಲ, ಪಂಚಲೋಹ ಚೈನ್ ಆಗಿರೋದ್ರಿಂದ. ಮತ್ತು ಇದು Deesa fashion own product. Rate ಎಷ್ಟು ಅಂತ ಕೇಳ್ತೀರಾ? ಜಸ್ಟ್ 400 ರುಪೀಸ್ಗೆ ಕೊಡ್ತಾ ಇದ್ದೀವಿ. ಈ ಥರ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡಿ. ನಮ್ಮ ಒಂದು ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆ್ಯಸ್ it is ನಿಮಗೆ 5% ಡಿಸ್ಕೌಂಟ್ ಇದೆ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಬೇಡಿ. ಹಾಗೆ ಡ್ಯಾಮೇಜಸ್ ಆದರೆ ವಾರಂಟಿ ಇರೋದಿಲ್ಲ. ಹಾಗೆ ಕಲರ್ ಶೇಡ್ ಆಯಿತು ಅಂತ ಹೇಳಿದ್ರೆ 2 ಇಯರ್ಸ್ ವಾರಂಟಿ ಇರುತ್ತೆ. ನೀವು ಎಕ್ಸ್ಚೇಂಜ್ ಮಾಡಿ ಬೇರೆದನ್ನು ನಾವು ಮಾತ್ರ ತಗೋಬಹುದು.
ಇರ್ಬೋದು, ಇವತ್ತು ದೀಸಾ ಫ್ಯಾಷನಲ್ಲಿ ಎಡಿ ಸ್ಟೋನಲ್ಲಿ ಒಂದು ಬ್ಯಾಂಗಲ್ ಸೆಟ್ನ ತಂದಿದ್ದೀವಿ ಫ್ರೆಂಡ್ಸ್. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದರಲ್ಲೇ ಲಾಸ್ಟ್ ಕೂಡ ಒಂದು ಅಪ್ಲೋಡ್ ಮಾಡಿದ್ವಿ. ಬರೀ ಫೋರ್ ಬ್ಯಾಂಗಲ್ಸ್ ಮಾತ್ರ ಅಪ್ಲೋಡ್ ಮಾಡಿದ್ವಿ. ಬಟ್ ಈ ಸತಿ ಸಿಕ್ಸ್ ಬ್ಯಾಂಗಲ್ಸ್ ಬಂದಿದೆ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಇದು ಬಂದ್ಬಿಟ್ಟು 2 ಇಯರ್ಸ್ ವಾರಂಟಿ ಇರುತ್ತೆ. ಹಾಗೆ ಇದರಲ್ಲಿ 24 ಮತ್ತು 26 ಮಾತ್ರ ಅವೈಲಬಲ್ ಇದೆ. 28, 210 ಸ್ಟಾಕ್ ಔಟ್ ಆಗಿದೆ ಫ್ರೆಂಡ್ಸ್. ಇದು ವಿಡಿಯೋ ಹಾಕೋಕ್ಕೆ ಮೊದಲೇ ಅದೆರಡು ಕೂಡ ಸ್ಟಾಕ್ ಔಟ್ ಆಗಿಬಿಟ್ಟಿದೆ. 24 ಆ್ಯಂಡ್ 26 ಅವೈಲಬಲ್ ಇದೆ. ಪ್ರೈಸ್ ಬಂದುಬಿಟ್ಟು 650 ರುಪೀಸ್ ಆಗುತ್ತೆ. ವಿತಿನ್ ಕರ್ನಾಟಕ ಫ್ರೀ ಶಿಪ್ಪಿಂಗ್ ಇರುತ್ತೆ. ಕರ್ನಾಟಕದಿಂದ ಔಟ್ಸೈಡ್ ಎಕ್ಸ್ಟ್ರಾ 50 ರುಪೀಸ್ ಇರುತ್ತೆ. ನೋಡ್ತಿರ್ಬೋದು ಬ್ಯಾಂಗಲ್ ಯಾವ ರೀತಿ ಇದೆ ಅಂತ. ಲಾಸ್ಟ್ ಟೈಮ್ ಅಪ್ಲೋಡ್ ಮಾಡಿದ್ರಲ್ಲಿ ಬರೀ ಫೋರ್ ಬ್ಯಾಂಗಲ್ಸ್ ಮಾತ್ರ ಇತ್ತು. ಬಟ್ ಈ ಸತಿ ಈ ಕಡೆ ಈ ಕಡೆ ಇರೋ ಬ್ಯಾಂಗಲ್ಸ್ ಬಂದಿದೆ. ಆ ಬ್ಯಾಂಗಲ್ಸ್ ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ಸ್ಟೋನ್ ಬಂದ್ಬಿಟ್ಟು ಆ ಕಡೆ ಈ ಕಡೆ ಗೋಲ್ಡ್ ಬಂದಿದೆ. ಆ ಕಡೆ ಈ ಕಡೆ ಇರೋ ಬ್ಯಾಂಗಲ್ ಮಾತ್ರ ಸ್ವಲ್ಪ ದಪ್ಪ ಇದೆ, ಮಧ್ಯದಲ್ಲಿರೋದು ಸಣ್ಣ ಸಣ್ಣ ಇದೆ. ನಿಮಗೆ ಫೋರ್ ಬ್ಯಾಂಗಲ್ಸ್ ಮಾತ್ರ ಬೇಕು ಅಂದರೂ ಕೊಡ್ತೀವಿ, ಇಲ್ಲ ಆ ಕಡೆ ಈ ಕಡೆ ಇರೋ ಬ್ಯಾಂಗಲ್ ಮಾತ್ರ ಬೇಕಂದ್ರೂ ಕೊಡ್ತೀವಿ. ಫೋರ್ ಬ್ಯಾಂಗಲ್ಸ್ ಮಾತ್ರ ಅಂದರೆ 400 ಆಗುತ್ತೆ. ಇದು ಸೈಡ್ ಸೈಡ್ ಬ್ಯಾಂಗಲ್ ಮಾತ್ರ ಅಂದರೆ 250 ಆಗುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.